Hi hello friends, welcome back to my YouTube channel Latha's world. ಇವತ್ತಿನ ವ್ಲಾಗು ಬೆಳಗ್ಗೆಯಿಂದನೇ ಶುರು ಮಾಡ್ತಾಯಿದ್ದೀನಿ. 8:30 ಆಗಿದೆ. ಸೊ ಮೋಡನೂ ಇದೆ, ಸ್ವಲ್ಪ ಬಿಸಿಲು ಕಾಯ್ತೆ, ಸ್ವಲ್ಪ ಮೋಡನೂ ಬರ್ತಿದೆ. ನಾನು ನಿಮ್ಗೆ ಲಾಸ್ಟು ಯಾವುದೋ ಒಂದು ವ್ಲಾಗಲ್ಲಿ ಹೇಳಿದ್ದೆ, ನಾನು ಮನೆ ಹತ್ರ ಯಾವ್ಯಾವ ಥರದ್ದು ಹೂವಿನ ಗಿಡಗಳು ಹಾಕ್ಕೊಂಡಿದ್ದೀನಿ ಅಂತ. ಬನ್ನಿ ತೋರಿಸ್ತೀನಿ. ಇದು ಒಂದು ಹೂವು, ದಾಸವಾಳದ ಹೂವಿನ ಗಿಡ, ಒಂಟಿ ಸುತ್ತಿಂದು ಹೂಗೆ ದೇವ್ರ ಪೂಜೆಗೆ ಅಂತೇಳಿ ಹೂವು ಎತ್ಕೊಳಕ್ಕೆ ಬಂದಿದ್ದೀನಿ. ಇದರಲ್ಲೇ ಎರಡು ಕಲರ್ ಇದೆ, ವೈಟ್ ಒಂದು ಮತ್ತು ಪಿಂಕ್ ಕಲರ್ ಒಂದು. ನೋಡಿ ಎಷ್ಟೊಂದು ಫ್ಲವರ್ ಸಿಕ್ಕಿದೆ. ಕಲರ್ ಕಾಂಬಿನೇಷನ್ನೇ ಚೆನ್ನಾಗಿದೆ ಅಲ್ವಾ, ವೈಟ್ ಆ್ಯಂಡ್ ಪಿಂಕ್. ನಂಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಎತ್ಕೊಂಡು ಮಿಕ್ಕಿದ್ದನ್ನೆಲ್ಲ ಹಾಗೆ ಬಿಟ್ಬಿಡ್ತೀನಿ, ಗಿಡದಲ್ಲಿ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಅಷ್ಟೇ. ನೆಕ್ಸ್ಟು ಈ ಥರದ್ದು ಒಂದು ಕಣಗ್ಲು ಹೂವಿನ ಗಿಡ. ಇದು ನೋಡಲಿಕ್ಕೆ ಒಂಥರ ಮಲ್ಲಿಗೆ ಹೂವಿನ ಥರ ಕಾಣುತ್ತೆ, ಬಟ್ ಇದು ಕಣಗ್ಲು ಹೂವು. ಇದೊಂದು ಸ್ವಲ್ಪ ಎತ್ಕೊಂಡ್ಬಿಡ್ತೀನಿ. ಇದಾದ ನಂತರ ನೆಕ್ಸ್ಟ್ ಇದು ಕಣಗ್ಲು ಹೂವು. ಇದು ಎರಡು ಗಿಡ ಇತ್ತು, ಅಲ್ಲೊಂದು ಕಾಣಿಸ್ತಿದೆ ನೋಡಿ. ಇದು ಎರಡು ದೊಡ್ಡ ಗಿಡ, ಸುಮ್ಮನೆ ಏನಕ್ಕೆ ಒಂದೇ ಥರದ್ದು ಎರಡೆರಡು ಅಂದ್ಬಿಟ್ಟು ಒಂದೊಂದು ತೆಗ್ದಾಕಿದ್ದೀವಿ. ತೆಗೆದ್ರೂ ಮತ್ತೆ ಕಡಿದ ಮೇಲೂ ಎಷ್ಟು ಮತ್ತೆ ಚೆನ್ನಾಗಿ ಚಿಗುರಿದೆ, ನೀಟಾಗಿ ತೆಗ್ದಾಕಬೇಕು. ಸೊ ಇದರಲ್ಲಿ ಒಂದು ಸ್ವಲ್ಪ ಹೂವು ಎತ್ಕೊಳ್ತೀನಿ. ಇದಾದ ನಂತರ ನೆಕ್ಸ್ಟು ಇಲ್ಲಿ ಇದು ಸೇವಂತಿಗೆ ಅಂಟು. ಯಾಕೋ ಗೊತ್ತಿಲ್ಲ ಚೆನ್ನಾಗಿ ಹೂ ಬಿಡ್ತಿತ್ತು, ಬಟ್ ವೆಹಿಕಲ್ ಸೌಂಡು ಫ್ರೆಂಡ್ಸ್. ಚೆನ್ನಾಗಿ ಹೂ ಬಿಡ್ತಿತ್ತು ಇದು ಸೇವಂತಿಗೆ ಅಂಟು. ಯೆಲ್ಲೋ ಕಲರು ಮತ್ತು ಬೀಟ್ರೂಟ್ ಕಲರ್ ಬರುತ್ತಲ್ಲ ಆ ಕಲರ್ ಇತ್ತು. ನೆಕ್ಸ್ಟ್ ಇದು ಒಂದು ಆಗಲೇ ಹೂವು ಎತ್ಬಿಟ್ಟಿದ್ದೆ, ನಿಮಗೆ ತೋರಿಸ್ಲಿಕ್ಕೆ ಅಂತ ಹೇಳಿಬಿಟ್ಟು ಮತ್ತೆ ವಾಪಸ್ ಹಾಗೆ ಇಟ್ಟಿದ್ದೀನಿ. ಈ ಥರ ಕಲರ್ ಇದು ಸಖತ್ ರಾಂಗ್ ಕಲರು, ತುಂಬಾ ಚೆನ್ನಾಗಿ ಕಾಣುತ್ತೆ.
ಒಂಥರ ನೋಡಲಿಕ್ಕೆ ಚಿಕ್ಕ ಗುಲಾಬಿ ಹೂವು ಬರುತ್ತಲ್ಲ ಆ ಥರ ಇದೆ. ಅದಾದ ನಂತರ ನೆಕ್ಸ್ಟು ಈ ಥರದ್ದೊಂದು ಹೂವಿನ ಗಿಡ ಹಾಕ್ಕೊಂಡಿದ್ದೀನಿ, ಕನಕಾಂಬ್ರ. ಇದು ಕೇಸರಿ ಕಲರ್ ಕನಕಾಂಬ್ರ, ಇನ್ನೊಂದು ಸ್ವಲ್ಪ ಪಿಂಕ್ ಕಲರಲ್ಲಿ ಬರುತ್ತೆ, ಬಟ್ ಇದು ಕೇಸರಿ ಕಲರು ಅಂತ ಆರೆಂಜ್ ಕಲರ್ ಇದು, ಎರಡು ಕಲರ್ ಇದೆ. ಇಲ್ಲಿ ನಿಂಬೆಹಣ್ಣಿನ ಗಿಡ ಹಾಕ್ಕೊಂಡಿದ್ದೆ. ಈ ಬಸವಣ್ಣ ಹುಳ ಅಂತ ಬರುತ್ತಲ್ಲ ಫ್ರೆಂಡ್ಸ್, ಅದು ಒಂಥರ ಎಲೆನೆಲ್ಲ ತಿಂದಾಕ್ಬಿಟ್ಟಿದೆ. ನೆಕ್ಸ್ಟು ಇದೊಂದು ಒಂಟಿ ಸುತ್ತಿನ ದಾಸವಾಳ. ನೆಕ್ಸ್ಟ್ ಇದಾದ ನಂತರ ಇಲ್ಲಿ ಒಂದು ಗುಲಾಬಿ ಹೂವಿನ ಗಿಡ ಹಾಕ್ಕೊಂಡಿದ್ದೀನಿ. ನಿನ್ನೆ ನಮ್ಮಮ್ಮ ನಮ್ಮ ಅಪ್ಪಾಜಿಯವ್ರ ಶೆಡ್ ಹತ್ರ ತೋರಿಸಿದ್ನಲ್ವ, ಸೇಮ್ ಅದೇ ಥರ ಮೊಗ್ಗಾಗಿದೆ. ಆಲ್ರೆಡಿ ಎರಡು ಹೂ ಬಿಟ್ಟಿತ್ತು, ಈಗ ಸದ್ಯಕ್ಕೆ ಮೊಗ್ಗಾಗಿದೆ. ಇನ್ನೊಂದು ಥರದ್ದು ಹಾಕಿದ್ದೆ ಕೇಸರಿ ಕಲರ್ದು, ಬಟ್ ಅದು ಒಣಗೋಗಿದೆ, ತಂದು ಹಾಕಬೇಕು ಬೇರೆ ಬೇರೆದು. ಇದೇ ಮನೆ ಇದೆ ಅಲ್ವಾ, ಸೊ ಮನೆ ಪಕ್ಕದಲ್ಲಿ ಸೈಡಲ್ಲಿ ಹಾಕ್ಕೊಂಡಿದ್ದೀನಿ, ರೋಡ್ ಸೈಡ್ಗೆ. ಚೆನ್ನಾಗಿ ಕಾಣುತ್ತೆ. ದಾರೀಲಿ ಹೋಗೋ ಬರೋರೆಲ್ಲ ಫ್ರೆಂಡ್ಸ್ ಜಾಸ್ತಿ ಹೂ ಗಿಡದಲ್ಲಿ ಹಾಗೆ ಬಿಟ್ಬಿಟ್ಟೆ ಅಂದರೆ ಎಲ್ಲ ಎತ್ತೆತ್ಕೊಂಡು ಹೋಗ್ಬಿಡ್ತಾರೆ. ಸೊ ಅದಕ್ಕೆ ಇರಲಿ ಪರವಾಗಿಲ್ಲ ಅಂತ ಹಾಗೆ ಬಿಟ್ಟಿದ್ದೀನಿ. ಹೂವು ಎತ್ಕೊಂಡು ಒಳಗಡೆ ಬಂದೆ ಫ್ರೆಂಡ್ಸ್. ಅಷ್ಟರಲ್ಲಿ ನಮ್ಮ ಅಪ್ಪಾಜಿ ಬಂದು, ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದಲ್ವ ನಮ್ಮಮ್ಮ ಈ ರೀತಿ ಚಿಕ್ಕ ಹೂವಿನ ತರಕಾರಿ ಗಿಡಗಳು ಹಾಕ್ಕೊಂಡಿದ್ದಾರೆ ಅಂತ. ಸೊ ಅದರಲ್ಲಿ ಸುಮಾರು ಬೆಂಡೆಕಾಯಿ ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು, ಬೆಂಡೆಕಾಯಲ್ಲೇ ಎರಡು ವೆರೈಟಿ ಇದೆ. ಒಂದು ಸಂತೆಯಲ್ಲಿ ಅಂಗಡಿಲೆಲ್ಲ ಮಾರ್ತಾರಲ್ಲ ಗ್ರೀನ್ ಕಲರು, ಇದು ಒಂದು ಚೆನ್ನಾಗಿದೆ, ಸುಮಾರು ತಂದಿತ್ತು. ಜೊತೆಗೆ ಹಸಿರು ಮೆಣಸಿನ್ಕಾಯಿ ನಾವು ತಿನ್ನಲ್ಲ ಆ್ಯಕ್ಚುಲಿ ಹಸಿರು ಮೆಣಸಿನ್ಕಾಯಿ, ಆದರೂ ತೊಗೊಂಬಂದಿದ್ದಾರೆ ಅಪ್ಪಾಜಿ ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು. ಸೊ ಸಂಜೆಗೆ ಇದರಲ್ಲೇ ಪಲ್ಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ.
ಹ್ಞೂ, ಇವತ್ತು ಹೊತ್ತು ಮುಂಚೆ ಮಳೆ ಬರುತ್ತೆ ಕಣಚಿನ.
ಹೊತ್ತು ಮುಂಚೆ ಮಳೆ ಬರುತ್ತೆ, ನಿನ್ನೆ ಹೆಸ್ಲು ಹಂಗೆ ಇತ್ತು, ಅದೊಂದು ಮಳೆ ಬಂತ ಜೋರಾಗೆ?
ಹ್ಞೂ, ಬಿಸ್ಲಂಗೆ ಐತಿ ಇವತ್ತು. ಹ್ಞೂ, ಒಟ್ಟು ಮಳೆ ಬರುತ್ತಾ ಇಲ್ವ ಹೇಳು?
ಮಳೆ ಬರುತ್ತೆ ಒಂದೇ ಒಂದನಿ, ಬೇರೆ ಕಡೆಗೆಲ್ಲ ಕೊಚ್ಕೊಂಡು ಹೋಗಿ ಮಳೆ ಬಂದಿತ್ತು, ಕೋಡ್ ಬಿದ್ದವೆ, ಕೆರೆ ಹೊಡ್ಕೊಂಡಿತ್ತು ಅಂತೆಲ್ಲ ಅಂತಾರೆ.
ಏನು ಒಂದೇ ಒಂದು ಭಾರಿ. ಹ್ಞೂ, ನಮ್ಮೂರ ಕೋಡಿ ಬಿದ್ದಿಲ್ಲ, ಮಳೆ ಬಿದ್ದಿಲ್ಲ ಅಷ್ಟೇ.
ಹಾಂ, ಮತ್ತೀಗ ಮಳೆನೂ ಬಂದಿಲ್ಲ, ಸೋನೆ ಅಂತಾರೆ.
ಪ್ರಪಂಚ ಪ್ರಳಯ ಆದ್ರೆ ನಮ್ಮೂರು ಏನಾಗಲ್ಲ ಕಣಮಿ, ಅಷ್ಟು ಸೇಫ್ಟಿ
ಹಿಮಾಲಯ ಪರ್ವತ ತುದಿ ಅನ್ಕೊಂಬಿಟ್ಟಿದೆಯಲ್ಲ, ಎಲ್ಲ ಕೊಚ್ಕೊಂಡು ಎಲ್ಲ ಮುಳುಗಿರು, ನಿಮ್ಮೂರು ಮಾತ್ರ ಏನೂ ಆಗ್ದಂಗಿರಕ್ಕೆ ಯಾಕೆ?
ಇದೆ. ನಮ್ಮೂರು ಏನೂ ಆಗಲ್ಲ. ಯಾಕೆ ಹೇಳು? ಏನು ಮಳೆನೇ ಬರಲ್ವಲ್ಲ ನೆಟ್ಟಿಗೆ.
ಚೆನ್ನಾಗಿ.
ಮಳೆ ಬಂದರೆ ಅಂದ್ರೆ ಆದತ್ತು.
ಮತ್ತೆ ನಲ್ಲೂರಿಗೆ ಹೋಗಿ ಬರ್ತೀನಿ ಆಯ್ತಾ?
ಹ್ಞೂ
ಅಮ್ಮನ ಒಂಚೂರು ಆಸ್ಪತ್ರೆಗಂತೆ ಕರ್ಕೊಂಡೋಗಿ ಬರ್ತೀನಿ, ನೀನು ಅದೇನು ಮಾಡ್ಕೊಂತೀರು.
ಹ್ಞೂ ಹ್ಞೂ ಸರಿ.
Half an hour, okay?
ಹ್ಞೂ ಹ್ಞೂ ಬಾಯ್.
Bye. ನೀನು ಜೋರಾಗಿ ಹೇಳು ಬಾಯ್ ಬಾಯ್ ಅಂತ.
ಹ್ಞೂ ಬಾಯ್ ಬಾಯ್.
ನಿನ್ನೆ ವ್ಲಾಗಲ್ಲಿ ಹೇಳಿದ್ನಲ್ಲ ಫ್ರೆಂಡ್ಸ್, ಅಮ್ಮಂಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ನಿನ್ನೆನೇ ಹೋಗಬೇಕಾಗಿತ್ತು, ಹೋಗೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಬೆಳಿಗ್ಗೆ ಕರ್ಕೊಂಡೋಗೋಣ ಅಂಥೇಳಿ ಇವತ್ತು ಹೋಗಿ ಕರ್ಕೊಂಡೋಗಿ ಬಂದೆ. ಅಮ್ಮನ hospital ಗೆ ಕರ್ಕೊಂಡೋಗಿ ಬರೋ ಅಷ್ಟರಲ್ಲಿ ನಮ್ಮ ಯಜಮಾನ್ರು ಆಲ್ರೆಡಿ ಡ್ಯೂಟಿಗೆ ಜಾಯ್ನ್ ಆಗಿದ್ದರು. ಕೂತ್ಕೊಂಡ್ರಾಗಲ್ಲ ಅಂತ ಹೇಳ್ಬಿಟ್ಟು ಕೆಲಸ ಮಾಡಬೇಕು, ಮುಗಿಸ್ಕೊಂಡ್ರೆ ಬೇಗ ಒಳ್ಳೇದು ಅಂತಂದ್ಬಿಟ್ಟು ಡ್ಯೂಟಿಗೆ ಜಾಯ್ನ್ ಆಗಿದ್ದರು.
ಈ ಕುಡೇಲಿ ತ್ರಿಪ್ಸ್ ಇರ್ತವೆ, ಸಣ್ಣ ತ್ರಿಪ್ಸ್, ಜಿಟ್ಟೆ ದಿನಸಿಗೆ ಕಾಣಲ್ಲ ಅವು, ಸಣ್ಣವು.
ಹ್ಞೂ
ಅವು ರಸ ಏರಿ ಈ ಕುಲ್ಟು ಬೀಳಂಗೆ ಮಾಡ್ತವೆ, ಗಿಡದ ಬೆಳವಣಿಗೆ ಕುಂಠಿತ ಮಾಡ್ತವೆ.
ಹ್ಞೂ ಹ್ಞೂ
ಈಗ ಅದು ಹೊಡೆದ ಮೇಲೆ ಗಿಡ ನೋಡಿ ನಿನ್ನೆ ಅಷ್ಟೇ ಇವತ್ತಿಗೆ ಎಷ್ಟು ಡಿಫ್ರೆನ್ಸ್ ಕಾಣುತ್ತೆ ನೋಡ್ರಿ.
ಹ್ಞೂ
ಒಂದು 10 ದಿವಸ ಬಿಟ್ಟು 10 ದಿವಸದೊಳಗೆ ಇನ್ನೊಂದು ಅದನ್ನು ಸ್ಪ್ರೇ ಕೊಟ್ಟರೆ ಗಿಡ ಆಟೋಮೆಟಿಕ್ಕಾಗಿ ಚೇಂಜ್ ಆಗ್ತದೆ, ಕೂಡ ಜಾಸ್ತಿ ಬರುತ್ತೆ.
ಹ್ಞೂ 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 ಹ್ಞೂ
ರಸ ಏರಿ ಕುಲ್ಟು ಬೀಳಂಗೆ ತೆಗೆದು ಬಿಟ್ರೆ ತಾಳಿಯ
ಹ್ಞೂ
ಹಾಗೆ ಕಳಿಯಾಗಿ ಕಾಣ್ತವೆ.
ಕಳೆ ಕಳೆ ಬಂದಿದ್ದಾವೆ ಗಿಡಕ್ಕೆಲ್ಲ. ಈಗ ಗೂಟ ಹಾಕಿ ಬಳ್ಳಿ ಕಟ್ಬಿಟ್ರೆ
ಕತೆ ಮುಗೀತಲ್ಲಿ.
ಕತೆ ಯಾಕೆ ಮುಗಿಯುತ್ತೆ? ಮತ್ತೊಂದು ಸ್ವಲ್ಪ ಕಟ್ಟಲ್ವಾ?
ಏನು ಸ್ವಲ್ಪ ಕಟ್ಟಲ್ವಾ ಇವತ್ತಿನ ಅರ್ಜೆಂಟಿಂದ ಹೇಳು.
ಹ್ಞೂ ಬಡಿತಿರೋದು ಕೇಳಿಸ್ತೈತೆ ನೋಡು ಊರೊಳಗೆ ಮದುವೆ.
ಯಾರು
ರೀ ಅವರು ಆಂಟಿ ಬಂದು ಕರೆದೋದ್ರಲ್ಲ, ಏನು ಹೇಳ್ತಿದಾರೆ ಡಾಕ್ಟ್ರು ಅಂದೆ?
ರೈತರು ಕೂಡ ಹೊಲ ಮನೆಗಳಿಗೆಲ್ಲ ಬೈಕು, ಇನ್ಯಾಗೆ ಬೈಕ್ ಉರ್ಲಿ ಏನೋ ಉರ್ಲಿ ಎಷ್ಟು ಆದರೂ ನಡ್ಕೊಂಡೋಗಿ ನಡ್ಕೊಂಬರೋರು, ವಾಕ್ ಆದಂಗೆ ಆಗೋದು.
ಹ್ಞೂ
ಕೂಲರ್ ನೆಚ್ಕೊಂಡಂಗೆ ಅವರೇ ಹಗಲು ಕೆಲಸ ಮಾಡೋರು. ಒಬೆಸಿಟಿ ಇರಲಿಲ್ಲ, ಬೊಜ್ಜಿರಲಿಲ್ಲ, ಸೌದೆಗೆ ಅಡುಗೆ ಮಾಡೋರು, ಮಿಕ್ಸ್ ಇರಲಿಲ್ಲ,
ಪ್ರತಿಯೊಂದು ಚೇಂಜ್ ಆಗೈತೆ ಅಲ್ವಾ? ಔಷಧಿ ಹೊಡೆದಿರೋ ತರಕಾರಿ, ಹಣ್ಣು, ಗ್ಯಾಸು.
ಎಲ್ಲದವೇ ಕೈಯಾಗಿ ಇಟ್ಟುಬ್ಬರು, ಚಟ್ನಿ, ಸಾಂಬಾರಿ ಖಾರ ಎಲ್ಲ ಕೈಯಾಗ ರುಬ್ಕೊಳೋರು ಎಲ್ಲವ, ಬಟ್ಟೆ ತೊಳೆಯೋರು.
ಹ್ಞೂ ಹ್ಞೂ ಈಗೆಲ್ಲ ಸ್ಟ್ಯಾಂಡರ್ಡ್ ಇದ್ದಾರೆ. ಹಳ್ಳಿ ದಿಲ್ಲಿ ಅನ್ನೋ ಲೆಕ್ಕಕ್ಕಿಲ್ಲಲ್ಲ.
ಹ್ಞೂ
ಈಗ ಪಾತ್ರೆ ತೊಳೆಯೋ ಮಿಷಿನ್ಗಳು ಬಂದಿದಾವಲ್ಲ, ಪಾತ್ರೆನೂ ತೊಳೆಯಂಗಿಲ್ಲ ಅಲ್ವಾ?
ಈಗ ಅದೊಂದು ತಂದು ಕೊಡ್ಬೇಕು.
ಏನು ಬೇಡ ಕಣಪ್ಪ, ಸಾಕು.
ತಂದು ಕೊಟ್ಟರೆ ನಾನು ಹೆಂಡ್ತಿ ಸುಮ್ಮನೆ
ಏನು ಬೇಡ, ತೀರಲ್ಲೂ ಮನುಷ್ಯರಾಗಿ ಹುಟ್ಟಿದ ಮೇಲೆ ಅಷ್ಟು ಕೆಲಸ ಮಾಡಬಾರ್ದ? ಆರೋಗ್ಯ ಚೆನ್ನಾಗಿರ್ಬೇಕು ಅಂದರೆ ಕೆಲಸ ಮಾಡಬೇಕು ಅಂತಂತೀಯ, ಮತ್ತು ಕುಂಡ್ರು ಶನ್ನ ಹಾಕರ್ ಥರ ಮಾತಾಡ್ತೀಯ.
ಹ್ಞೂ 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 ನೀವು ಚೆನ್ನಾಗಿದ್ದರೆ ನಾವು ಚೆನ್ನಾಗಿರ್ತೀವಿ.
ನಾನು ಚೆನ್ನಾಗಿಲ್ಲ ಅಂದರೆ
ಹ್ಞೂ ಚೆನ್ನಾಗಿರ್ತೀವಿ.
ನೀನು ಚೆನ್ನಾಗಿರಲ್ವಾ? ಅದ್ಯಾಕೆ ಹಂಗೆ ಅಂತ
ತಲೆ ತಿಂದು ಇಡ್ಲಿಕಾಯಿ ಹಾಕ್ತಾಳೆ. ಆಕೆ ನೆಮ್ಮದಿಯಾಗಿದ್ದರೆ ನನ್ನ ನೆಮ್ಮದಿಯಾಗಿರಕ್ಕೆ ಬಿಡ್ತಾಳೆ.
ಹೇಳಿ ಇನ್ನೊಂದು ಸರಿ ಹೇಳು.
ಆಕೆ ನೆಮ್ಮದಿಯಾಗಿದ್ದರೆ ನನ್ನ ನೆಮ್ಮದಿಯಾಗಿರಕ್ಕೆ ಬಿಡ್ತಾಳೆ, ಇಲ್ಲ ಅಂದ್ರೆ ಅರ್ಜೀವ ಮಾಡಿ ಕೈ ಬಿಡ್ತಾಳೆ.
ಹಂಗಾರೆ ನಾನಂದರೆ ನಿಂಗೆ ಇಷ್ಟ ಇಲ್ಲ ಅಂತ ಆಯಿತು.
ಎಷ್ಟು ತುಂಬ
ಎಷ್ಟು ತುಂಬ. ಹ್ಞೂ
ಇನ್ನೊಂದು ಏನು ಗೊತ್ತ ನಮಗೆ?
ಹ್ಞೂ
ಏನೂ ಇಲ್ಲ.
ಮತ್ತು ಯಾಕೆ ಏನು ಗೊತ್ತಾ ಅಂತ ಕೇಳಿದೆ.
ನೀ ಕೇಳಿ ಹೇಳು ಅಂದೆ, ಅದಕ್ಕೆ ಹೇಳಿದೆ.
ಏನು ಗೊತ್ತಾ ಫ್ರೆಂಡ್ಸ್, ಇವ್ರನ್ನ ಸುಮ್ಮನೆ ಜೊತೇಲಿ ಕರ್ಕೊಂಡು ಹೋಗಲ್ಲ. ಈ ರೀತಿ ಗಿಡದ ಬಗ್ಗೆ ಇನ್ಫಾರ್ಮೇಷನ್ನು ಅದು ಇದು ಅಂತೆಲ್ಲ ಡೀಟೇಲ್ಸ್ ಹೇಳ್ತಾ ಇರ್ತಾರೆ. ಅಕಸ್ಮಾತ್ ಯಾರಾದರೂ ಬಂದು ಕೇಳಿದರೆ ನಿಂಗೂ ಗೊತ್ತಾಗಬೇಕು ಹೇಳಲಿಕ್ಕೆ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ನಿನಗೆ ಬೇಜಾರಾಗುತ್ತೆ ಅನ್ನೋ ಕಾರಣಕ್ಕೆ ನನ್ನ ಕರೆಸ್ಕೊಂಡಿರೋದಲ್ವ ನೀನು?
ಇಲ್ಲ ಅಂದ್ರೆ ನಾನು ಒಬ್ಬನೇ ಆಗ್ತೀನಿ.
ನಾನು ಅದಕ್ಕೆ ಏನೋ ಹೋಗ್ಲಿ ಪಾಪ ಅಂತ ಹೇಳ್ಬಿಟ್ಟು ಒಬ್ರಿಗೆ ಬೇಜಾರು ಮಾಡೋಕ್ಕೆ, ಸಾರಿ ಒಬ್ರಿಗೆ ಕೆಲಸ ಮಾಡೋಕ್ಕೆ ಬೇಜಾರು ಒಂದು ಕಾರಣಕ್ಕೆ ನಾನು ಬಂದಿದ್ದಷ್ಟೇ, ಇಲ್ಲಾಂದರೆ ನಾನೆಲ್ಲಿ ಬರ್ತಿದ್ದೆ.
ಈಗಿನ ಬೇರೆ ಯಾರ ಹೆಸ್ರು ಹೇಳಂಗಿಲ್ವಲ್ಲ ಅಲ್ಲ, ಬೇರೆ ಹೆಸ್ರು ಹೇಳಂಗೆ ಇಲ್ವಲ್ಲ ನೀನು.
ಏನಿಲ್ಲ ಫ್ರೆಂಡ್ಸ್, ನಾನು ಯಾಕೆ ಇವ್ರ ಜೊತೇಲಿ ಹಿಂಗೆ ಹಿಂದಿಂದೆ ಸುತ್ತರಿತಿದ್ದೀನಿ ಅಂದರೆ, ಒಬ್ಬರಿಗೆ ಕೆಲಸ ಮಾಡಲಿಕ್ಕೆ ಬೇಜಾರಾಗುತ್ತೆ. ಆಮೇಲೆ ಸುಮ್ಮನೆ ಅಯ್ಯೋ ಕೆಲಸ ಮಾಡ್ತಿದ್ದೀವಲ್ಲ ಅಂದರೆ ಕೆಲಸನೂ ಸಾಗ್ದಂಗೆ ಅನಿಸಲ್ಲ ಮಾಡೋದು. ಸೊ ಅದಕ್ಕೆ ಜೊತೇಲಿ ಯಾರು ಒಬ್ಬರು ಹಿಂಗೆ ತರಲೆ ತಮಾಷೆ ಮಾತಾಡ್ಕಂತ ಖುಷಿ ಖುಷಿಯಾಗಿ ಕೆಲಸ ಮಾಡಿದರೆ ಕೆಲಸ ಮಾಡಿದ್ದೂ ಗೊತ್ತಾಗಲ್ಲ, ಅವರಿಗೂ ಸುಸ್ತು ಅಂತ ಅನಿಸಲ್ಲ. ಇದು ಏನಂದರೆ ಸ್ವಲ್ಪ ಮೈಕೈ ನೋವು ಜಾಸ್ತಿ ಅಲ್ವಾ ಈ ಕೆಲಸ ಮಾಡೋದ್ರಿಂದ. ಸೊ ಅದಕ್ಕೆ ಅವರಿಗೂ ಟೈಮ್ ಪಾಸ್ ಆಗಲಿ ಅಂತ ಅಂದ್ಬಿಟ್ಟು ಜೊತೇಲಿ ಕರ್ಕೊಂಡು ಹೋಗ್ತಾರೆ ಈ ಥರ ಅಷ್ಟೇ. ನನಗೆ ಕೆಲಸ ಇರಲಿ ಇಲ್ಲದೇ ಇರಲಿ ಇವ್ರು ಈ ಥರ ಜೊತೇಲಿ ಕರ್ಕೊಂಡೋಗ್ತಾರೆ. ಅವರು ಏನಂತ ಅಂದ್ಕೊಂಡಿದ್ದಾರೆ ಅಂದರೆ, ಖುಷಿ ಖುಷಿಯಾಗಿ ತಮಾಷೆ ತರಲೆ ಮಾಡ್ಕೊತ ಕೆಲಸ ಮಾಡಿದರೆ ಕೆಲಸ ಮಾಡಿದ್ದೇ ಗೊತ್ತಾಗಲ್ಲ, ಮನಸ್ಸು ಫ್ರೀಯಾಗಿರುತ್ತೆ, ಮೈಕೈ ನೋವು ಕಾಣಲ್ಲ, ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕಷ್ಟೇ. ಜೊತೇಲಿ ಪಾಪ ಅವ್ರಿಗೂ ಸುಸ್ತಾಗುತ್ತೆ ಅಲ್ವಾ, ಸೊ ಅದಕ್ಕೆ ಅವ್ರ ಪಾಡಿಗೆ ಅವರು ಅವ್ರ ಕೆಲಸ ಮಾಡ್ತಾಯಿದ್ರು. ಸೊ ನೆರಳಿಗೆ ಬರೋಣ ಅಂತ ಅಂದ್ಬಿಟ್ಟು ಬಂದೆ. ನಿನ್ನೆ ನಾನು ವ್ಲಾಗಲ್ಲಿ ತೋರಿಸಿದ್ನಲ್ಲ ಫ್ರೆಂಡ್ಸ್, ಎಲ್ಲ ಮೊಗ್ಗಾಗಿತ್ತು. ಇವತ್ತು ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಹೂಗಳು ಹರಳಿದಾವೆ, ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್. ಆಮೇಲೆ ಅವರು ಸ್ವಲ್ಪ ಸುಸ್ತಾಗಿತ್ತು ಅಂದ್ಬಿಟ್ಟು ಸ್ವಲ್ಪ ಸುಧಾರಿಸ್ಕೊಳ್ತೀನಿ ಅಂತ ಅಂದ್ಬಿಟ್ಟು ಬಂದು ಮರದ ನೆರಳಲ್ಲಿ ಕೂತ್ಕೊಂಡ್ರು. ಸೊ ನೀರು ಬೇಕು ಅಂತ ಹೇಳಿದ್ದಕ್ಕೆ ಹೋಗಿ ನೀರು ತೊಗೊಂಬಂದು ಕೊಟ್ಟೆ ಅವ್ರಿಗೆ. ನೀರು ಕುಡಿದ್ರೆ ರೆಸ್ಟ್ ಮಾಡ್ತಿದ್ರು. ಆರೋಗುತ್ತದು.
ಕಾಣಿಸಲ್ಲ ಇದರಲ್ಲೆಲ್ಲ, ಝೂಮ್ ಬ್ಲರ್ ಆಗುತ್ತೆ ರೀ ಅದು,
ಕಾಣಲ್ಲ ಬಿಡೋದು.
ಸರ್ಕಲ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್, ಅದ್ರೊಳಗಡೆ ಚಿಕ್ಕ ಕಾಣ್ತಿದೆಯಲ್ಲ ಅದೇ, ಅದು ಆ್ಯಕ್ಚುಲಿ ತ್ರಿಪ್ಸ್ ಅಂತ ಅಂತಾರೆ. ಅದು ಹುಳ ಅಲ್ಲ, ಒಂಥರ ಜಿಟ್ಟೆ ಜಾತಿಗೆ ಸೇರುತ್ತಂತೆ. ಸೊ ಗಿಡನೆಲ್ಲ ರಸನೆಲ್ಲ ಎಲೆ ಹಿಂದೆಗಡೆ ಇರುತ್ತೆ, ರಸನೆಲ್ಲ ಹೀರ್ಬಿಟ್ಟು ಗಿಡನೇ ಹಾಳು ಮಾಡಿಬಿಡುತ್ತದು. ನನ್ನ ಗಂಡ ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ಯಾವ್ದಾದ್ರು ಒಂದು ವಿಷಯ ತೊಗೊಂಡ್ರೆ, ಈಗ ಫಿಲಮ್ಮೇ ಆಗಿರ್ಬೋದು, ಗಿಡಗಳ ಬಗ್ಗೆ ಆಗಿರ್ಬೋದು, ತೋಟದ ಬಗ್ಗೆನೇ ಆಗಿರ್ಬೋದು, ಇನ್ ಡೀಟೇಲಾಗಿ ಹೇಳ್ಕೊಡ್ತಾ ಇರ್ತಾರೆ. ಎಲ್ಲ ತಿಳ್ಕೊಬೇಕು, ಹೆಣ್ಮಕ್ಳಾದರೆ ತಿಳ್ಕೊಬಾರ್ದಾ, ಯಾವುದೇ ವಿಷಯ ಆಗಿರಲಿ ಎಲ್ಲ ಇನ್ಫಾರ್ಮೇಷನ್ ತಿಳ್ಕೊಂಡಿರ್ಬೇಕು ಅಂತ ಹೇಳ್ತಾನೆ ಇರ್ತಾರೆ.
ಕಂಟಿನ್ಯೂಸ್ ಆಗಿ ಮಳೆ ಇಟ್ಕೊಂಡ್ರು ಗಿಡ ಇಷ್ಟ್ರ ಮಟ್ಟಿಗೆ ಇರೋದು ಹೆಚ್ಚಲ್ವಾ, ಚೆನ್ನಾಗಿ ಜೀವ ಇಟ್ಕೊಂಡ್ಬಿಟ್ಟಿತ್ತಿ.
ಹ್ಞೂ
ಏನು ಗೊತ್ತಾ, ಅಷ್ಟೆಲ್ಲ ಮಳೆ ಬಂದು ಕಂಟಿನ್ಯೂಸ್ ಇಟ್ಕೊಂಡ್ರೆ ಟೊಮೊಟೊ ಗಿಡ ಇರಲ್ಲ ತಾನೆ, ಕರ್ಗೋಗ್ಬಿಡ್ತಾವೆ ತಾನೆ ಬೇಗ.
ಹೋಗ್ತಾವೆ.
ಹಾಂ ಮತ್ತು ಇಷ್ಟ್ರ ಮಟ್ಟಿಗೆ ಈತೆ ಅಂದ್ರಿದು ಇಷ್ಟು ಚೆನ್ನಾಗಿ ದೇವರೇ ಉಳಿಸ್ಕೊಟ್ಟಿದ್ದಾನೆ ಅಂತ.
ಹ್ಞೂ
ನಿಂಗೆ ಲಾಟ್ರಿ ಹೊಡಿಬೋದು ಅಂತಾರೀ.
ಹ್ಞೂ
ದೇವರು ಸುಮಾರು ಕಡೆ ಹಾಳಾಗಿದೆ ಅಂದ್ರು ಇದು ಚೆನ್ನಾಗಿದೆ ಅಲ್ಲ ಬೇರೆದಕ್ಕೆಲ್ಲ ಹೋಲ್ಸ್ಕೊಂಡ್ರೆ.
ಹ್ಞೂ ಹ್ಞೂ
ಅದಕ್ಕೆ ದೇವ್ರು ನಿನ್ನ ಕಡೆಗಿದ್ದಾನೆ, ರೇಟ್ ಸಿಗಂಗೆ ಮಾಡ್ಬೋದು, ಅದಕ್ಕೆ ಗಿಡ ಉಳಿಸ್ಕೊಟ್ಟಿದ್ದಾನೆ ದೇವರು ಅಂತ.
ಹ್ಞೂ ಎಲ್ಲಿ
ಏನು ಹುಡುಕ್ತದೀಯ ರೀ?
ದೇವ್ರು ನಿನ್ನ ಕಡೆ ಇದ್ದಾನೆ ಅಂದ್ಯಲ್ಲ, ನಾನು ನೋಡ್ತೀನಿ.
ತಮಾಷೆ
ತಮಾಷೆ ಅಲ್ಲ, ನೀನೇ ತಾನೇ ಹೇಳಿದ್ದು.
ಅಂದರೆ ನಿನ್ನ ಸಪೋರ್ಟಿಗೆ ಬೆನ್ನೆಲುಬಾಗಿ ನಿಂತಿರ್ತಾರೆ ಅಂತ ದೇವ್ರುಗಳು.
ಯಾರ್ಯಾರು ಎಲ್ಲಿ?
ತಮಾಷೆ ಮಾಡಬೇಡ ಮತ್ತೆ.
ಅದ್ರಾಗೆ ಎಂತ ತಮಾಷೆ, ನೀನೇ ತಾನೇ ಹೇಳಿದ್ದು.
ಇದು ನಮ್ಮ ದೊಡ್ಡಪ್ಪರ ಹೊಲ ಫ್ರೆಂಡ್ಸ್. ಅವರು ಪಾಪ ರಾಗಿ ಬಿತ್ತಿದ್ದಾರೆ. ರಾಗಿಗಿಂತ ಜೋರಾಗಿ ಕಳೆನೇ ಹುಟ್ಬಿಟ್ಟಿದೆ. ಸೊ ನೋಡೋಣ ಅಂತ ಒಂದು ಸತಿ ಕಳೆನಾಶಕ ಹೊಡೆದಿದ್ದಾರೆ. ರಾಗಿಗೆ ಅಂತಲೇ ಸಪ್ರೇಟ್ ಕಳೆನಾಶಕ ಇರುತ್ತೆ, ಅದನ್ನು ಹೊಡೆದಿದ್ದಾರೆ. ಒಣಗ್ತಾ ಇದೆ ಕಳೆ ಎಲ್ಲ. ಬಟ್ ರಾಗಿನೂ ಸ್ವಲ್ಪ ಹಣ್ಣು ಹತ್ತಿದ್ರಂಗೆ ಆಗೈತಿ ಯೆಲ್ಲೋ ಕಲರಲ್ಲಿ. ಸರಿ ಹೋಗ್ಬೋದು, ಸರಿ ಹೋಗುತ್ತೆ ಅಲ್ಲ ರೀ ಇದು ರಾಗಿ. ಕಳೆನಾಶಕ ಹೊಡೆದ್ರೂ ಚೆನ್ನಾಗಿ ಚೇತರಿಸ್ಕೊಳ್ಳುತ್ತೆ ಈಗ ರೀ.
ಆಗಲಿಲ್ಲ,
ಟೈಮ್ 1:15 ಒಂದೇ.
ಒಂದು ಕಾಲಾಗಲಿ ನನಗೆ ಬೇಜಾರಾಗಲ್ಲ.
1 ಗಂಟೆ 15 ನಿಮಿಷ ಅಂದೆ. ಹೋಗಿ ದೇವಸ್ಥಾನಕ್ಕೆ ಹೋಗಕ್ಕೆ ಲೇಟ್ ಆಗುತ್ತೆ. ಅದೇ ಗತೆ ಕಾರ್ಡ್ ಕೊಟ್ಟು ಹೆಸ್ರು ಹಾಕ್ಸ್ಕೊಂಡು ದೇವಸ್ಥಾನಕ್ಕೆ ಊಟಕ್ಕೆ ಹೋಗ್ಲಿಲ್ಲ ಅಂದರೆ ಮಂಗಳಾರತಿ ಮಾಡಿಸ್ಕೊಂಡು.
ಹ್ಞೂ
ಅಮ್ಮನೂ ಕಾಯ್ತೈತೆ, ಬಾ ಹೋಗಿ ಬರೋಣತ್ಲ, ಟೈಮ್ ಆಗುತ್ತೆ, ಮಳೆ ಬೇರೆ ಬರಂಗಾಗೈತಿ.
ಮಳೆ ಬರುವ ಹಾಗಿದೆ.
ಸಾಕು ಸಾಕು, ಇಲ್ಲೆಲ್ಲರೂ ಮತ್ತೆ ಸಪ್ಪೆ ಒಳಗೆ ಏನಾರು ಇದ್ದು ಒಡೆ ಬಂದವು. ನನ್ನ ಕಿವಿ ಮೊದಲೇ ಚೆನ್ನಾಗಿದೆ, ಮತ್ತೆ ಡಮೇರನ್ಸಿ ಹಾಡೇಳಿ. ಏನು?
ಹೊಸಕುಡೆ ಎಷ್ಟು
ಹ್ಞೂ ಕಟ್ಟಿಂಗ್ ಮಾಡಿ 15 ದಿನನೂ ಆಗಲಿಲ್ಲ ಅನ್ಸುತ್ತಲ್ವ? ಎಷ್ಟು ಚೆನ್ನಾಗಿ ಬಂದಿದೆ ನೋಡು.
ಹ್ಞೂ ಮೊನ್ನೆ ಹಾಕಿದ್ನಲ್ಲ ಗೊಬ್ಬರ ನೋಡು, ಒಂದು ಕಾಳಲ್ಲ.
ಎಲ್ಲ ಅದೇ ಮಳೆ ಬಂದಿದೆಯಲ್ಲ, ಹಸಿಗೆ ಕರ್ಗೀತಿ.
ಸಾಯಂಕಾಲ ಮಳೆ ಬಂತಲ್ಲ.
ನಾನು ತರಕಾರಿ ಗಿಡ ನೋಡು.
ಏಯ್ ಇದು ಇವು ಬೀನ್ಸ್ ಅವ್ರು ಬೀಟ್ರೋ ಇವನು ಎಂತ ಬೆಂಡೆಕಾಯಿ ಕೊಯ್ಕೆ ಬೇಕಾದ್ರೆ ಕ್ಲೀನಾಗಿ ತೊಳೆದಾಕು, ಬಸ್ತು ಬಿಡ್ತೀನಿ.
ಹಾಂ, ಏಕೆ ಮತ್ತೆ ತೊಳಿದಲ್ಲೇ ಮಾಡ್ತಾರೇನ್ರಿ?
ಕುಂಟೆ ಎಷ್ಟು ಕಂಟ್ರೋಲ್ ಆದಂಗೆ ಇದೆ.
ಅದು ತಿನ್ನೋ ಸೌತೆ ಗಿಡ ಚೆನ್ನಾಗಾಗಿದೆ ಅಲ್ಲ?
ಹ್ಞೂ, ಅದಕ್ಕೆ ಹೊಡ್ತೀನಿ, ಅಷ್ಟು ಹೊಡೆದೀನಿ ನೀನು ಹಾಕಿರೋದು.
ಈಗ ನಿನ್ನೆ ಹೊಡೆದಿರೋದು.
ಹಾಂ, ನಿನ್ನೆಷ್ಟು ಹೊಡೆದೀನಿ, ಇವತ್ತು ಹೊಡೆದೀನಿ.
ಹೌದಾ, ಸರಿ ಸರಿ. ಸದ್ಯಕ್ಕೇನು ಕೊಯ್ಕಣಲ್ತ,
ಅವೇ ಬೋಲ್ ತೋದವು.
ಫಸ್ಟಿಂದು ಬಲ್ತ್ರು ಪರವಾಗಿಲ್ಲ ತ, ದೇವ್ರಿಗೆ ಅಂತ ಬಿಟ್ಬಿಡೋಣ. ಓಕೆ, ನೆಕ್ಸ್ಟು ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡಿ ಮನೆಗೆ ಬಂದ್ವಿ. ಸೊ ಮೊನ್ನೆ ವ್ಲಾಗಲ್ಲಿ ಹೇಳಿದ್ನಲ್ವ ಫ್ರೆಂಡ್ಸ್ ನಿಮಗೆ, ನಮ್ಮೂರ ಹತ್ರ ಒಂದು ಚೌಡಮ್ಮನ ದೇವಸ್ಥಾನ ಇದೆ. ಅಲ್ಲಿ ಸುತ್ತಮುತ್ತಲ ಹಳ್ಳಿರೆಲ್ಲ ಸೇರ್ಕೊಂಡು ವರ್ಷಕ್ಕೆ ಒಂದು ಸರಿ ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಹಂಗೆ ಎಲ್ಲರಿಗೂ ಅನ್ನ ಸಂತರ್ಪಣೆ ಮಾಡಿ ಸುತ್ತಮುತ್ತಲ ಊರವ್ರಿಗೆಲ್ಲ ಊಟ ಹಾಕ್ತಾರೆ. ವರ್ಷಕ್ಕೊಂದ್ಸರಿ ಕಂಪಲ್ಸರಿ ಮಾಡೇ ಮಾಡ್ತಾರೆ ಈ ಚೌಡಮ್ಮಂಗೆ. ಸೊ ನಾವು ಹೋಗಿ ಹಣ್ಣು ಕಾಯಿ ಮಡ್ಲಕ್ಕಿ ತೊಗೊಂಡೋಗಿದ್ದೆ ನಾನು. ಮಡ್ಲಕ್ಕಿ ತೊಗೊಂಡೋಗಿ ದೇವ್ರಿಗೆ ಒಪ್ಪಿಸಿ ಮಂಗಳಾರತಿ ಮಾಡಿಸ್ಕೊಂಡು ನೆಕ್ಸ್ಟು ಹೊರ್ಗಡೆ ಬಂದ್ವಿ. ಸೊ ಅಲ್ಲಿ ಸುತ್ತಮುತ್ತಲು ದೇವ್ರುಗಳಿಗೆಲ್ಲ ಹಂಗೆ ಎಡೆ ಹಾಕಿರ್ತಾರೆ. ನೆಕ್ಸ್ಟ್ ಮಂಗಳಾರತಿ ಮಾಡಿಸ್ಕೊಂಡು ಬಂದಮೇಲೆ ಊಟಕ್ಕೆ ಹಾಕ್ತಾರೆ ಅಲ್ವ. ಸೊ ಅಲ್ಲಿಗೆ ಬಂದು ನಾನು, ನಮ್ಮಮ್ಮ, ನಮ್ಮ ಮನೆಯವರು ಎಲ್ಲ ಸೇರಿ ಊಟ ಮಾಡ್ಕೊಂಡ್ವಿ. ಊಟ ಮಾಡ್ಕೊಂಡು ಹೊರಟ್ವಿ ಅಲ್ಲಿಂದ. ಅಲ್ಲಿಂದ ಬಂದ ತಕ್ಷಣ ಸ್ವಲ್ಪ ರೆಸ್ಟ್ ಮಾಡಿ, ಊಟ ಮಾಡ್ಕೊಂಬಂದಿದ್ವಲ್ಲ ಆಗ್ತಾನೆ, ಅದಕ್ಕೆ ರೆಸ್ಟ್ ಮಾಡಿದ್ವಿ ಸ್ವಲ್ಪ. ಅದಾದ ನಂತರ ಸಂಜೆ ಆಯಿತು. ಇವತ್ತು ಅಮ್ಮಗೆ ಹುಷಾರಿರ್ಲಿಲ್ಲಲ್ವ, ಅದಕ್ಕೆ ನಾನೇ ಹೋಗಿ ಹಾಲು ಕರಿಯಕ್ಕೆ ಹೋಗಿದ್ದೆ. ಮಳೆ ಶುರುವಾಯಿತು ಅಲ್ಲಿಂದ ಬರೋ ಅಷ್ಟರಲ್ಲಿ. ಸೊ ನಮ್ಮ ಮನೆಯವರು ಸ್ವಲ್ಪ ಗೂಟ ಬೆಳಿಗ್ಗೆ ಹಾರೆ ಹಾಕಿದ್ರಲ್ವ, ಗುಂಡಿ ಎಲ್ಲ ಮುಚ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಎಷ್ಟು ಗುಂಡಿ ಮಾಡಿದ್ರು ಅದಕ್ಕೆಲ್ಲ ಒಂದೊಂದು ಗೂಟ ಹಾಕಿದ್ದಾರೆ. ಇದು ಇವತ್ತಿನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಹಾಗೆ ನೋಡ್ತಿದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you.